ಲತಾ, ಲತಾ, ಏನ್ರಿ? ಇದೇನ್ ಮಗ ಬಂದೇ ಇಲ್ವಲ್ಲ ಇನ್ನುವೇ? ಆಲೆ ಇದುವರೆಗದು ಎಲ್ಲಿ ಹೋಗಿದಾನ ಕಾಣೆ, ಹೋಗಿ ಒಂಚೂರು ನೋಡ್ಕೊಬರಾಗಿ.
ಸ್ಕೂಲಲ್ಲಿ ಏನಾದ್ರು ಮಾಸ್ಟ್ರು?
ಏ ಅದೇ ಬೇಡ, ಟೆಸ್ಟಲ್ಲೆಲ್ಲವ ನಂಬರ್ ಕಮ್ಮಿ ತೆಗ್ದವನೆ. ಕ್ಲಾಸಲ್ಲಿ ಎಷ್ಟೊತ್ತಲ್ಲ ಮನೆ ಕಳೋದು ಹಿಂಗೆ ಮಾಡ್ತಾನೆ, ಭಾಳ ಡಲ್ ಆಗವನೆ, ಒಂಚೂರ ಇಂಪ್ರೂವ್ ಮಾಡಿಸ್ಬೇಕು ಅಂದರು ಅಷ್ಟೇ, ಇನ್ನೇನು ಇಲ್ಲ.
ಹೊರ್ಗಿಡ್ದ?
ರೀ ನಾನೇ ಕೊಡೇನೆ ಸ್ಕೂಲ್ ತಗೊಡಿತಾ ನಿಂತ್ಕೊಳ್ಳೋಣ, ನಾನು ಏನು ಒಂದಿಲ್ಲ, ಬಾ ಮನೆಗೆ ಅಂತಂದೆ ಅಷ್ಟೇ.
ಎಲ್ಲ ಎದುರಿಸ್ಬಿಟ್ಟಿದ್ದೀನಿ ನೀನು. ಅದಕ್ಕೆ ಎಲ್ಲೋ ಎದ್ಗಿದ್ಕೊಂಡು ಎಲ್ಲರೂ ಹೋಗಿದ್ನ ಹೆಂಗೆ ಅಲ್ಲೇ ಇದುವರೆಗಾದ ಇನ್ನೂ ಬಂದಿಲ್ವಲ್ಲ?
ಕುತ್ಕೊಂಡು ಎಲ್ಲನೂ ಮಾತಾಡಬೇಡಿ ನೀವು, ಎದ್ದೋಗಿ ನೋಡಿ ಎಲ್ಲಿ ಹೋಗಿದಾನು ಅಂತ ಒಂಚೂರಾರ ಯಾವ್ದಾರ ಇದ್ದದ ಕುಂತಿರತ್ತವೆ, ಎಲ್ಲನೂ ಮಾತಾಡ್ತಿರಲ್ಲ, ಒಂದು ರೌಂಡ್ ಹೋಗಿ ನೋಡ್ಕೊ ಬರ್ಬೇಕು ತಾನೆ.
ದುರಾಂಕಾರ ನತ್ತಿಗೆ ಬಿಟ್ಟದ ನಿನಗೆ, ಅದಕ್ಕೆ ಹೆಂಗೆ ಆಡ್ತಾ ನೀನು? ಬರೀ ದುರಾಂಕಾರದ ಮತ್ಕೊಂಡೆ ಹಾಕೊಂಡು ಏನೋ ಒಂದಿದ್ದೀನಿ ನನ್ನ ಮಗನಿಗೆ. ಅದಕ್ಕೆ ಮೊದಲೇ ನಾನು ಕುಟ್ಕೆ ಆಡ್ಕೊಂಡು ಹೋಗಿದ್ದೀಯ, ಅದೇ ಕೋಪದಲ್ಲೇ ಒಯ್ದು ಹೊಡ್ಗಿಡ್ಬಿಟ್ಟೆ ಹೆಂಗೆ?
ದೇವ್ರ ಅಣೆಗೂ ನನ್ನ ಮೇಲೆ ಅಣೆಗೂ ನಮ್ಮ ಅಪ್ಪನ ಅಣೆಗೂ ನಾನು ಏನು ಅಂದಿಲ್ಲ. ನಾನು ಹಿಂಗೆ ಕಮ್ಮಿ ತೆಗ್ದಿದ್ದೆ ನೀನು, ಮನೆಗೆ ಬಾ ನೀನು ಅಂತಂದೆ ಅಷ್ಟೇ. ಅಷ್ಟಕ್ಕೆ ಇವನು ಎಲ್ಗೋದ ನೋಡೋದ ಹೋಗಿ ಅಲ್ಲಿ ಆಟ್ಕಿಟ ಆಡ್ತದ ಇಕ್ಕು ಕುಟೆ.
ನೋಡ್ಕೊ ಬರ್ತೀನಿ ಇರು, ಆಮೇಲೆ ಇರೋದು ನಿನಗೆ.
ಅಯ್ಯೋ ಶಿವನೇ, ನಾನೇನು ಮಾಡ್ದೆ, ಇದೊಳೆ ಸರಿ ಆಯ್ತು. ಎಲ್ಲಿ ಹೊಂಟೋಯ್ತಿದ್ದು?
ಎಲ್ಲೋಯ್ತು ಕಾಣಲ್ಲ ಮಗ. ಅಮ್ಮ, ನಮ್ಮ ಇದು ನೋಡ್ದ?
ಲಾಕ್ಡೌನ್ ಗಣ್ಣಪ್ಪ ನೀನು?
ಹ್ಞೂ ಅಮ್ಮ, ನಮ್ಮ ಹುಡುಗ ನೋಡಿದ್ರ?
ಇಲ್ಲ ಕಣಪ್ಪ, ನೋಡ್ನಿಲ್ಲ. ಯಾಕೆ ಇಷ್ಟು ದಿವಸ ನಮ್ಮ ಮೈದನ್ ಜೊತೆ ಆಟ ಆಡ್ತಿತ್ತಲ್ಲ, ಇವತ್ತೇನೋ ಬಂದಿಲ್ಲ ಕಣ್ ಮಗ.
ಏನೋ ಸ್ಕೂಲ್ಗೆ ಹೋಗೋನೆ, ಆರು ಇಷ್ಟೊತ್ತಾಗದೆ ಇನ್ನೂ ಮನೆಗೆ ಬಂದಿಲ್ಲಪ್ಪ.
ಎಲ್ಲೋ ಇಕ್ಕಿಗಳ ಜೊತೆ ಆಟ ಆಡ್ತಿದ್ದಾನೆ ನೋಡಕಪ್ಪ.
ಸರಿ ಅಮ್ಮ, ಆಯಿತು ನೋಡ್ತೀನಿ.
ಲಕ್ಷ್ಮಮ್ಮ, ನಮ್ಮ ಹುಡುಗನ್ ನೋಡಿದ್ರೆ? ಇಲ್ಲ ಕಣವ, ನಿನ್ ಗಂಡ ಹುಡುಕ ಬೈತಿತ್ತಲ್ಲ, ಎಲ್ಗೋಗಿದಾನು? ಅಯ್ಯೋ, ಈ ಸ್ಕೂಲಿಂದ ಮನೆಗೆ ಬಂದಿಲ್ಲ ಕಣಮ್ಮ. ಅದಕ್ಕೆ ಎಲ್ಲ ತ ಹುಡುಕ್ತೇವೆ, ನೀ ಎಲ್ಲೂ ಸಿಗ್ತಾ ಇಲ್ಲ. ಬೋದ? ಅಯ್ಯೋ ಏನೂ ಇಲ್ಲಮ್ಮ, ನಂಬರ ಒಂಚೂರು ಕಮ್ಮಿ ತೆಗ್ದ್ಬಿಟ್ಟಿದ ಮಾಸ್ಟ್ರು ಕರ್ಸಿ ಹೇಳಿದ್ರು, ನಂಬರ್ ಚೆನ್ನಾಗಿ ಒಂದು ಸ್ವಲ್ಪ ಕಮ್ಮಿ ತೆಗ್ದ್ಬಿಟ್ಟವನೆ, ಒಂಚೂರು ಓದಬೇಕು, ಮನೇಲಿ ಕುತ್ಕೊಂಡು ಓದಿಸಿ ಅಂತ. ಅಷ್ಟೇ ಕಣಮ್ಮ. ಏನೋ ಅವ್ರ ಅಪ್ಪ ಹೊಡಿತದೆ ಗಿಡಿತದೆ ಅಂತ ಕಣ, ಎಲ್ಲಿ ಹೋದ್ನ ಏನೋ ಗೊತ್ತೇ ಇಲ್ಲ ಕಣಮ್ಮ. ಸ್ಕೂಲಿಂದ ಮನೆಗೆ ಬಂದಿಲ್ಲ. ಯಾವಾಗಲೂ 4 ಗಂಟೆ 4:30ಕ್ಕೆಲ್ಲ ಮನೆಗೆ ಬಂದ್ಬಿಡ್ತಿತ್ತು. ಇವತ್ತು 5:30 5:45 ಆಗಿದ್ರು ಇನ್ನೂ ಮನೆಗೆ ಬಂದಿಲ್ಲ ಕಣಮ್ಮ. ಅದಕ್ಕೆ ಯಾಕೋ ಎದುರ್ಕಾಯ್ತು, ಅದಕ್ಕೆ ಬಂದೆ ಕಣಮ್ಮ. ಎಲ್ಲರೂ ನೋಡಿದ್ರ? ಇಲ್ಲ ಕಣ್ಮಗ, ನಿಜವಾಗ್ಲೂ ನೋಡಿಲ್ಲ. ನೋಡು, ಎಲ್ಲರೂ ಅಡಿಗೆಡಿತಾರೆ ಬಿಟ್ಟು ಹೋಗಿ ಉತ್ಕೊಂಡು ಕೂತಿದಾನ ನೋಡಕು. ನಮ್ಮ ಹೊಟ್ಟೆಯವ್ರು ಎಲ್ಗೋದ್ರು? ಆತಾಗ ಹೋಯ್ತದೆ ಕಣಮ್ಮ, ನೀನು ಈ ಕಡೆಗೆ ಹೋಗು. ಸರಿ ಅಮ್ಮ, ಆಯ್ತು.
ಮಗ ಎಲ್ಲ ಮಗ?
ಅಪ್ಪ ಬಂದೆಲ್ಲ ಕಣಪ್ಪ ಅವನು.
ಏನು ಹೇಳ್ತಿದೀವ?
ಅದು ಅಪ್ಪ, ಮಧ್ಯಾಹ್ನದಲ್ಲಿ ಒಂದು ಐದ ಬಂದು ಮಾಸ್ಟ್ರು ಕರಿತಾವ್ರೆ, ಈಗ ಅರ್ಜೆಂಟ್ ಬರ್ಬೇಕಂತೆ ಅಂತಂದ್ರ ಅಂತ ಒಯ್ದ. ಅದಕ್ಕೆ ಹೋದೆ. ಹೋಗ್ಬಿಟ್ಟು ಅಲ್ಲೇ ಅಲ್ಲವ ಮಾಸ್ಟ್ರು ಇದ್ರು, ಮಾಸ್ಟ್ರು ಕೊಟ್ಟು ಮಾತಾಡಿದೆ. ಒಂಚೂರು ಡಲ್ಲಾಗಿ ಓದ್ತಾನೆ, ಚೆನ್ನಾಗಿ ಓದಕ್ಕಿಲ್ಲ, ನಂಬರ್ ಏನೋ ಕಮ್ಮಿ ತೆಗ್ದವನೆ, ಮನೇಲಿ ಕುತ್ಕೊಂಡು ಒಂಚೂರು ಹೇಳ್ಕೊಡಿ ನೀವು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಏನು ಅಂದಿಲ್ಲ. ಬತ್ತಿಲ್ಲ ಬಾ ಮನೆಗೆ, ನಿಂಗೆ ಮಾಡ್ತೀನಿ ಅಂತ ಒಂದು ಮಾತಂಗೆ ಅಂದೆ ಅಷ್ಟೇ ಕಣಪ್ಪ. ಹಂಗೆ ಅಂದಿದ್ದಕ್ಕೆ ಮನೆಗೆ ಬಂದಿಲ್ಲ ಕಣಪ್ಪ.
ಅಯ್ಯೋ ಶಿವನೇ, ಹಾಲೆ 6 ಗಂಟೆ ಆಗದೆ ಇನ್ನೇನವ, ಎಲ್ಗೋ ಹೋಯ್ತು ಮಗ?
ಎಲ್ಲೋಯ್ತು ಗೊತ್ತಿಲ್ಲ ಕಣಪ್ಪ.
ನಿನ್ನ ಗಂಟೆ ಎಲ್ಲೋಯ್ತು?
ನೋಡ್ಕೊ ಬರ್ತೀನಿ ಅನ್ಕೊ ಹೋದ್ರು ಅವರು, ಸುಮಾರು ಹೊತ್ತಾಯ್ತು, ಇನ್ನೂ ಬಂದಿಲ್ಲ.
ಸರಿ ಸರಿ ಆಯಿತು ಇರು, ನಾನು ಹೋಗಿ ನೋಡ್ತೀನಿ.
ಹ್ಞೂ ಅಪ್ಪ ನೋಡಪ್ಪ, ನನಗೆ ಯಾಕೋ ಎದುರುಕಾಯ್ತದೆ ಕಣಪ್ಪ. ಅಯ್ಯೋ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಅಪ್ಪ. ಅಮ್ಮ ಕಣಪ್ಪ, ನೋಡಪ್ಪ.
ನೋಡ್ತೀನಿ ನಾನು, ಸುಮ್ಕಿಲ್ಲ ನೀನು ಗಾಬರಿ ಬೇಡ, ಸುಮ್ಕಿರು, ನಾನು ನೋಡ್ತೀನಿ.
ರೀ ಸಿಕ್ಕುದ್ನಾ? ಸಿಗ್ತಾನೆ ಸಿಗ್ತಾನೆ, ಎಲ್ಲ ಹೊಡ್ದಿದ್ದೀಕ ತಾಕು, ಅದಕ್ಕೆಲ್ಲ ಮುನ್ಸ್ಕಸ್ಕೊಂಡು ಎಲ್ಲ ಹೋಗದೆ. ದೇವ್ರೊಳಗೆ ಇಲ್ಲ ಕಣ್ರಿ, ಹಂಗಾರೆ ನನ್ಗೇನು ಗೊತ್ತಾಯ್ತು ನನ್ನ ಮಗಿಗೆ ಹೊಡೆಯಕ್ಕೆ. ದೇವ್ರೊಳಗೆ ನಾನು ಹೊಡ್ದಿಲ್ಲ ಕಣ್ರಿ. ಎಲ್ಲಿ ಹೋಗಿದ್ದಾನೆ ಮತ್ತೆ? ಎಲ್ಲಂದ್ರೆ ಎಲ್ಲೂ ಪತ್ತೆ ಇಲ್ವಲ್ಲ. ಥೂ, ನಾನು ಇಲ್ಲಿ ಕರ್ಕ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಇರತ್ತ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತಿಲ್ಲ. ಏನೇನೋ ಮಾತಾಡ್ತಿರಲ್ರಿ, ಮಗ ಎಲ್ಲಿ ಹೋಗಿದ್ದಾನಂತ ನನ್ಗೆ ಎದ್ರಕ್ಕೆ ಕುಂತದೆ. ಅಲ್ಲ ಏನು ದಿವಾನ್ಗಿರಿ ಹೆಂಗ್ ಆಡ್ತಾಳೆ ಇವ್ರ ಮನೇಲಿ ಇವನೇ ಅನ್ಬಿಟ್ಟು ನಾನು ನೀನು ಹೇಳ್ದಂಗೆ ಕೇಳ್ಬೇಕು, ನನ್ನ ಮಗನೂ ಅಲ್ವಾ? ನನ್ಗೆ ಗೊತ್ತಿಲ್ವಾ? ಎಲ್ಲ ಇಸ್ಕೂಲ್ ತಾವ ಇಟ್ಕೊ ಹೊಡೆದಿದ್ದಕ್ಕೆ ತಾಕು, ಅದಕ್ಕೆ ಹೋಗದೆ. ಬೇಕಾದ್ರೆ ಮಾಸ್ಟರ್ ತಾವೇ ಹೇಳ್ಸ್ಕೊಡ್ತೀನಿ ನಾನು. ದೇವ್ರಣಗೂ ನಾನು ಒಂದು ಏಟ್ನು ಹೊಡೆದಿಲ್ಲ ನನ್ನ ಮಗಿಗೆ. ದೇವ್ರಣಗೂ ನಾನು ಯಾಕೆ ಸುಳ್ಳು ಹೇಳನ್ರಿ? ನನ್ನ ಮಗಿ ನಾನು ಹೊಡೆದ್ಬಿಟ್ಟಾರ ಹಂಗಾರೆ ನೀವೇ ಹೊಡಿಬೇಕಾರೆ ಹೊಡಿಬೇಡಿಕನ್ರಿ ಅಂತ ಇಟ್ಕೊತಿದ್ದೆ ಎಷ್ಟೋ ಸತಿ, ನಿಮಗೆ ಗೊತ್ತಿಲ್ವಾ? ಒಂದು ಏಟು ಹೊಡಿತಾನೆ ಸಾಕಿನ್ ನಾನು. ಮತ್ತೆ ಇಲ್ಲಿ ಈಗ ಎಲ್ಲಿ ಹೋಗಿದ್ದಾನೆ? ಈಗ ಈಗೆಲ್ಲ ಹೋಗಿದ್ದಾನು? ಅದೆಲ್ಲ ಗೊತ್ತಿಲ್ಲ. ನನ್ನ ಮಗನ ಏನೋ ಕರ್ಕೊ ಬರ್ನಿಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕ್ಕೆ ನಾನು ಹೇಳ್ತೇನೆ ಕೇಳ್ಕೊ.
ಅವತಾರ ಆಡ್ತಾಳ ಅವತಾರವ.
ಅಪ್ಪ.
ಇಲ್ಲ ಕಣವ, ಎಲ್ಲೂ ಇಲ್ಲ. ಏನಾದ್ರು ಬೋಗಿದವ ನೀನು? ಹೊಡೆದೊಳಕ ಸುಮ್ಕಿರಿ ಮವ, ಇವಳು ಹೇಳ್ಬಿಟ್ರು ನಂಬರ್ ನಾನು.
ಅಪ್ಪ ದೇವ್ರಣಗೂ ಇಲ್ಲ ಕಣಪ್ಪ, ನನ್ನ ಮೇಲೆ ಅಣಗುವೆ. ನಾನು ಯಾಕಪ್ಪ ಹೊಡ್ಯಕ್ಕೆ ಹೋಗಾನೆ ಮಗಿಗೆ? ನಾನು ಹೊಡಿಲ್ಲ ಕಣಪ್ಪ, ಮನೆಗೆ ಬಾ ನೀನು ಅಂತಂದೆ ಅಷ್ಟೇಯ.
ಅದಕ್ಕೆ ಮತ್ತೆ ಮನೆಗೆ ಬಂದ್ರೆ ಹೊಡಿತಾಳೆ ಅಂದ್ಬಿಟ್ಟು ಎತ್ತಾಗೋಯ್ತು, ಏನು ಮಾಡ್ಕೊತ ಹೋಗತ್ತಾಗೆ.
ರೀ ಇಲ್ದವ್ದನ್ ಇಷ್ಟ ನುಡಿಬೇಡಿ, ಸುಮ್ಮ ಕುತ್ಕೊಳ್ಳಿ ನೀವು.
ಅಯ್ಯೋ ಅಲ್ಲ, ಮೂಗ ಎಲ್ಲೋಯ್ತಪ್ಪ? ಒಳ್ಳೆ ಸರಿ ಆಯ್ತು ಕಂದ್ಬಿಡತ್ತಾಗೆ.
ಅಪ್ಪ ಅಪ್ಪ ಏನು ಮಾಡೋದಪ್ಪ? ಎಲ್ಲ ತಾವು ಹುಡ್ಕಿದ್ರು ಎಲ್ಲೂ ಪತ್ತಿಲ್ದಂಗೆ ಹೋಗೋಣ. ಎಲ್ಲಿಗೆ ಹೋಗಿದ್ದಾನಪ್ಪ? ನಮ್ಗೇನು ನೆಮ್ಮದಿ ಸಿಕ್ಕದ ಹಾಕೋತಾಗೆ, ನಮ್ಮ ನೆಮ್ಮದಿ ಎಲ್ಲ ಹಾಳಾಗೋಯ್ತು ಕತೆ. ತೂ, ಅದೇನು ಕರ್ಮ ಮಾಡಿದ್ನ ಏನೋ.
ನಿನ್ಗೆಲ್ಲ ಕರ್ಮ ಮಾಡಿದ್ರೆ ನಾನು ಕರ್ಮ ಮಾಡಿರೋದು ನಾನು. ಇಲ್ಲಿ ಕರ್ಕ ಬಂದಲ್ಲ, ಅದೇ ದೊಡ್ಡ ತಪ್ಪು ಮಾಡಿದ್ ನಾನು. ಅದೇನಪ್ಪ ಮಾತು ಅಂತ ಆಡಿಯ ನೀನು? ಏನು ಇಲ್ಲಿ ಬಂದ್ಬಿಟ್ಟು ಏನು ನಿಂತವ ಏನು ಕಿತ್ಕೊತಿದ್ದಾವ ನಾವು? ಹಿಂಗೆ ಮಾತಾಡ್ತೀಯಲ್ಲ ನೀನು. ಮತ್ತಿನ್ನೇನು ತಿರ್ಗಾ ಹೇಳ್ತೀರಲ್ಲ ನೀವು, ಈಗ ನನ್ನ ಮಗನ ಹುಡಿ ಕೊಡಿ ಮತ್ತೆ. ಅದೇ ಎಲ್ಲಿ ಹೋಗಿದ್ದಾನು? ಇವಳು ಹೊಡೆದು ಬಡ್ದು ಕಳಿಸ್ಬಿಟ್ರೆ ಈಗ ನನ್ನ ಮಗನ ನಾನು ಸುಮ್ಮನೆ ಬಿಡ್ಬೇಕಂದ್ರೆ ಏನು ಮಾತಾಡ್ಬಾರ್ದಲ್ವ? ಹಂಗಲ್ಲ ಕಣಪ್ಪ, ಈಗ ಅವಳು ಬೇಕು ಅಂತ ಮಾಡಿದಾಳ. ಈಗ ಅವಳು ಏನು ಬೋದಿದಾಳ ಆಡಿದಾಳ, ಬೋದಿಲ್ಲ ಆಡಿಲ್ಲ ಅಂತ ಹೇಳ್ತಾ ಅವಳೆ. ಅವಳು ಹೇಳ್ಬಿಡ್ತಾಳೆ, ಏನು ಎದುರಿಸ್ತಾನೆ ಮಗ ಮನೆಗೆ ಬರ್ತಾನೆ ಯಾಕೆ ಮತ್ತೆ ಎಲ್ಲ ಹೊಟ್ಟಾಗಿದ್ದಾನು, ಇವಳು ಎದುರಿಸಿರೋಕ್ಕೆ ಬಂದಿಲ್ಲ ಮಗ.
ಯಾಕ್ರಿ ಸುಮ್ಮನೆ ಇಲ್ದೋದೆಲ್ಲ ಮಾತಾಡಿರಿ? ದೇವ್ರಣಿಗೂ ಇಲ್ಲ ಕಣ್ರಿ, ನಾನು ಏನು ಒಂದಿಲ್ಲ ಮಗಿಗೆ.
ಇಲ್ಲೇ ಸಾಕು ಬಾಯ ಕಂಡಿನಿ ಕತೆ, ಬರೀ ಬಾಯ್ ಕಳ್ಸೋದೇ ಆಯ್ತು ಕತ್ ನೀನು.
ಅಪ್ಪ ನೋಡಪ್ಪ ಇವ್ರನ್ನ.
ನೋಡಿ ಸುಮ್ಮನೆ ಇಲ್ಲಿ ಚರ್ಚೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಹೋಗಿ ಅದೇನು ನೋಡೋಗಿ ಎಲ್ಲರೇ ಆ ತಂಗುಡಿ ಆಚೆ ಬಿದ್ದಿಲ್ಲ, ಲಾಸ್ಟ್ ಲಾಸ್ಟ್ ಬಿದ್ದಿಲ್ಲ, ಅಲ್ಲಿ ಆಟ ಕಿಟ ಆಡ್ತಿದ್ದಾನ ಅಂತ ಒಳ್ಳೆ ದುರ್ದುರ್ ಬಡಿ ಅದನ್ನು ಸವಸಾಗೋಯ್ತಗೆ.
ತಿರ್ಗ ನನಗೆ ಮಾತಾಡ್ತಾನೆ ನೋಡಪ್ಪ. ಅಲ್ಲ ಇವ್ನು ಹುಡ್ಸೋ ಬೇರೆ ನಾನು ಹೇಳ್ದೆ ಹೋಗು ಹೋಗ್ಬಿಟ್ಟು ಪುರಗಿ ಪೇರೆಂಟ್ಸ್ ಮೀಟಿಂಗ್ ಅನ್ಬಿಟ್ಟು ಹೋಗು ಹೋಗು ಅಂತ ನನ್ನ ಜೀವ ತೆಗ್ದ್ಬಿಟ್ಟು ಈಗ ನನ್ನ ಮೇಲೆ ಕೇಳ್ತಾವನೆ, ನನ್ನ ಮಗನಿಗೆ ಏನೋ ಅಂದವನೆ ಅದಕ್ಕೆ ಅಂತ. ಅವನು ಹೋಗಿ ನಾನೇಕಪ್ಪ ಹೋಯ್ತಿದ್ದೆ.
ಸುಮ್ಮನಿರವ, ಟೈಮ್ ಸರಿ ಇಲ್ಲ, ಮಾತಾಡಬೇಡ. ಸುಮ್ಮನಿರು, ನೋಡೋಕ್ಕಾಯ್ತದೆ, ನೋಡ್ಕೊ ಬರ್ಲಿ, ಇನ್ನೇನು ಮಾಡೋಕ್ಕಾಗ್ತದೆ, ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ.
ಅಪ್ಪ ಅಂತಾರೆ ತಡೀಲಿ, ಅವ್ರ ಮಾಸ್ಟ್ರು ಫೋನ್ ಮಾಡ್ತೀನಿ.
ಕತ್ ಮಾಡವ ಮಾಡು, ಎಷ್ಟೊತ್ತು ಬೆಲ್ ಹೊಡಿತರು, ಎಷ್ಟೊತ್ತು ಬಂದ ಏನು ಅಂತ ವಿಚಾರಿಸು.
ಹಲೋ.
ಹಲೋ
ಸರ್ ನಮಸ್ತೆ.
ಹಾಂ ನಮಸ್ತೆ ನಮಸ್ತೆ, ಯಾರು ಹೇಳಿ?
ಸರ್ ನಾನು ಬಿಮಲಮ್ಮ.
ಹಾಂ ಹೇಳಿ ಅಮ್ಮ.
ಸರ್ ಇದು ಸ್ಕೂಲ್ಗೆ ಎಷ್ಟೊತ್ತು ಬೆಲ್ ಆಯಿತು ಸರ್?
ಮಾಮೂಲಿ 4 ಗಂಟೆಗೆ ಬೆಲ್ ಆಯ್ತಮ್ಮ. ಯಾಕಮ್ಮ?
ಸರ್ ಬಿಮಲು ಮನೆಗೆ ಬಂದೇ ಇಲ್ಲ ಸರ್.
ಹೌದಾ? ಸ್ಕೂಲ್ ಬೆಲ್ ಹೊಡೆದ್ಮೇಲೆ ಬಂದಿರಬೇಕಲ್ಲ ಮಕ್ಕಳು. ಎಲ್ಲ ಮಕ್ಕಳು ಹೊರ್ಗಡೆ ಹೋದ್ಮೇಲೆ ಗೇಟ್ ಬಾಗ್ಲು ಹಾಕೊಳ್ಳೋದು. ಎಲ್ಲಿಗೆ ಹೋಗಿದ್ದಾನೆ?
ಅದೇ ಸರ್ ಗೊತ್ತಾಗ್ತಾ ಇಲ್ಲ ನಮಗೆ, ಎಲ್ಲೋಗಿದ್ದಾನೆ ಏನೋ, ಮನೆಗೆ ಬಂದಿಲ್ಲ ಸರ್ ಇಷ್ಟೊತ್ತಾದ್ರೂ.
ಹೌದಾ? ನೋಡಿ ಅಮ್ಮ, ಎಲ್ಲಾದರೂ ಅಲ್ಲೇ ಇರ್ಬೋದು. ಎಲ್ಲೋ ಹೊಡಿತಾರೆ ಹಾಗೆ ಹೇಗೆ ಅಂತ ಏನೋ ಭಯ ಪಟ್ಕೊಂಡು ಎಲ್ಲರೂ ಔತ್ಕೊಂಡಿದ್ದಾನೆ ಹೇಗೆ ಅಂತ ನೋಡಿ ವಿಚಾರಿಸಿ. ಹಾಂ, ಯಾವುದಕ್ಕೂ ನಮ್ಗೆ ಫೋನ್ ಮಾಡಿ ಅಮ್ಮ, ಆಯಿತಾ?
ಸರ್, ನಾವೆಲ್ಲ ಕಡೆ ವಿಚಾರಿಸ್ತೇವೆ ಸರ್, ಎಲ್ಲಿ ಅಂದರೆ ಎಲ್ಲೂ ಪತ್ತೆ ಆಯ್ತಿಲ್ಲ ಅವನು. ನಮ್ಗೆ ಯಾಕೋ ತುಂಬ ಗಾಬರಿ ಆಯ್ತದೆ ಸರ್. ಸರ್, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಇವಾಗ ನಮ್ಮ ಯಜಮಾನ್ರು ಲಾಸ್ಟ್ ಬೀದಿಲಿ ಒಂದು ಬೀದಿ ನೋಡಿತಿಲ್ಲ ಅಂತ ನೋಡ್ಕೊಬರಕ್ಕೆ ಅಂತ ಹೋಗೋರೆ. ನಮ್ಗೆ ಯಾಕೋ ಭಾಳ ಗಾಬರಿ ಆಯ್ತದೆ ಸರ್.
ಅಮ್ಮ, ಗಾಬರಿ ಮಾಡ್ಕೋಬೇಡಿ ಆಯಿತಾ? ಏನಿಲ್ಲ, ನೀವು ಆರಾಮಾಗಿರಿ. ನೀವು ಏನೋ ಭಯ ಪಟ್ಕೊಂಡು ಎಲ್ಲೋ ಇರ್ಬೋದು, ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನೀವು ಆರಾಮಾಗಿರಿ ಅಮ್ಮ. ನೋಡಿ, ಸ್ವಲ್ಪ ಹೊತ್ತು ಇನ್ನೊಂದು ಅರ್ಧ ಗಂಟೆ ನೋಡಿಬಿಟ್ಟು ನಮಗೆ ಫೋನ್ ಮಾಡಿ ನೀವು ಯಾವುದಕ್ಕೂ ಅಮ್ಮ.
ಸರಿ ಸರ್, ಆಯಿತು, ಮಾಡ್ತೀವಿ ಸರ್.
ಓಕೆ ಓಕೆ, ಗಾಬರಿ ಆಗಬೇಡಿ ಅಮ್ಮ. ಎಲ್ಲೋ ಹೋಗಿರ್ಬೋದು, ಏನೋ ಟೆಸ್ಟಲ್ಲಿ ಕಮ್ಮಿ ನಂಬರ್ ತೆಗ್ದಿದ್ದೀನಿ, ಎಲ್ಲೋ ಹೊಡಿತಾರೆ ಏನಾದರೂ ಭಯದಿಂದ ಎಲ್ಲೋ ಉತ್ಕೊಂಡಿರ್ಬೋದು. ಸ್ವಲ್ಪ ಸರ್ಚ್ ಮಾಡಿ ನೋಡಿ, ಮತ್ತೆ ನೀವು ಅವ್ನು ಸಿಗ್ಗಿಲ್ಲ ಅಂದರೆ ನಮಗೆ ಇನ್ಫಾರ್ಮ್ ಮಾಡಿ ಅಮ್ಮ.
ಸರಿ ಸರ್, ಆಯಿತು. ಅಪ್ಪ, 4 ಗಂಟೆಗೆ ಬೆಲ್ಲ ಆಯ್ತಂತೆ ಕಣಪ್ಪ.
ವಾ ಅಂತಾನೆ ಆ ವೈದ್ಯನ ಜೊತೆಲಿ ನೋಡವ ಮಗಿನ ಇವರ ಅದೇ ಮಾಮೂಲಿ ಇವನು ಕುಮಾರನ ಇದ, ಆ ವೈದ್ಯನ ಕುಟ್ಟೆ ತಾನೆ ಇವನು ಹೋಯ್ತಿದ್ದು. ಆ ವೈದ್ಯನ ಕೇಳ್ಕೊಬರ್ಗ ಅವ್ರ ಮನೆ ತಕೋಗಿ.
ಹ್ಞೂ ಅಪ್ಪ, ಕೇಳ್ತೀನಿ ತಾಡಪ್ಪ. ಅಭಿ, ಬಪ್ಪ ಇಲ್ಲಿ. ಆಂಟಿ. ಹ್ಞೂ, ಏನಂಟಿ? ಅಭಿ, ಇದು ನಮ್ಮ ಬಿಮಲ್ ನೋಡ್ದಪ್ಪ. ಆಂಟಿ, ಸ್ಕೂಲ್ ಬೆಲ್ಲ ಆದಮೇಲೆ ಬಂದಲ್ಲಿ ನಿಮ್ಮ ಮನೆ ಕಡೆಕೆನೆ ಬಂದಿಲ್ಲ ಕಣಪ್ಪ ಮನೆಗೆ. ಆಂಟಿ, ತುಂಬ ಸಪ್ಕಿದ ಕಣಂಟಿ ಇವತ್ತು. ಅವನಿಗೆ ಟೆಸ್ಟಲ್ಲಿ ಭಾಳ ಕಮ್ಮಿ ನಂಬರ್ ಬಂದಿದೆ ಅಂದ್ಬಿಟ್ಟು ಭಾಳ ಡಲ್ ಆಗಿದ್ದ. ಮನೆಗೆ ಹೋದ್ಮೇಲೆ ಅಪ್ಪನ ಅಮ್ಮನ ಹೊಡಿತಾರೆ ಅನ್ಕೊಂಡು ಅಳ್ತಿದ್ದ. ಆಮೇಲೆ ಇನ್ನೇನು ಹೇಳ್ತಿದ್ದ? ಅದು ಅಪ್ಪನೂ ಅಮ್ಮನವೇ ಹೊಡಿತಾರೆ, ನಾನು ಇವತ್ತು ಮನೆಗೆ ಹೋದ್ರೆ ಅಂತ ಏನೇನೋ ಹೊತ್ಕೊಂಡು ಹೇಳ್ತಿದ್ದ ಆಂಟಿ. ಆಂಟಿ ಪಾಪ, ಹೊಡಿಬೇಡಿ ಆಂಟಿ ಅವನಿಗೆ. ಅಯ್ಯೋ, ಮನೆಗೆ ಬಂದಿಲ್ಲ ಕಣಪ್ಪ, ಹಾಲು ಇಷ್ಟೊತ್ತು ಆಗದೆ ಮನೆಗೆ ಬಂದಿಲ್ಲ. ಎಲ್ಲರೂ ಹೋಯ್ತೀನಿ ಗೀತೀನಿ ಅಂತ ಹೇಳ್ತಿದ್ದಪ್ಪ. ಇಲ್ಲ ಆಂಟಿ, ಇನ್ನೇನು ನನಗೆ ಹೇಳ್ನಿಲ್ಲ. ಅದು ಬೇಜಾರು ಮಾಡ್ಕೊಂಡೆ ಕುಂತಿದ್ದ ಕ್ಲಾಸಲ್ಲಿ ಅಷ್ಟೇ. ಅದ್ರ ಮೇಲೆ ಇನ್ನೇನು ಹೇಳ್ನಿಲ್ಲ. ಹತ್ರ ಕ್ಲಾಸ್ ಮುಗಿಯಗಂಟು ಭಾಳ ಡಲ್ ಆಗಿದ್ದ.
ಅಭಿ, ಎಲ್ಲಪ್ಪ ನಮ್ಮ ಬಿಮಲ್ ನೋಡ್ದ?
ಅದೇ ಕ್ಲಾಸ್ ಮುಗಿದ್ಮೇಲೆ ನಿಮ್ಮ ಮನೆ ಕಡೆಗೆ ಬಂದ. ಅವನು ಮನೆಗೆ ಹೋದ್ಮೇಲೆ ಹೊಡಿತಾರೆ ಅಪ್ಪನ ಅಮ್ಮನ ಅಂತ ಹೇಳ್ತಿದ್ದಂತೆ.
ಏನಂತ ಅಂತಿದ್ದಪ್ಪ?
ಮನೆಗೆ ಹೋದ್ಮೇಲೆ ಅಪ್ಪನ ಅಮ್ಮನವೇ ಹೊಡಿತಾರೆ, ನಂಬರ್ ಕಮ್ಮಿ ಬಂದದೆ ಅಂತ ಏನೇನೋ ಹೇಳ್ತಿದ್ದ ಅಂಕಲ್.
ಗೊತ್ತು ನನಗೆ, ಇವಳು ಎದುರು ಸುಟ್ಟು ಬಂದವಳೆ ಅಂತ.
ನನ್ನ ನನ್ನ ಅಂತ ಯಾಕ್ರಿ ದೂರಿರಿ? ದೇವ್ರಣೆಗೂ ಇಲ್ಲ ಕಣ್ರಿ, ದೇವ್ರಣೆಗೂ ನಾನು ಏನು ಮಾತಾಡಿಲ್ಲ. ನಾನು ಸುಮ್ಮನೆ ಬಂದೆ.
ಏನು ಮಾತಾಡಿಲ್ಲ, ಏನು ಮಾತಾಡ್ದಾನೆಯ ಹೊಂಟೋಗ್ಬಿಡ್ತಾನೆ. ಎಲ್ಲ ಒಳಗಿಡ್ದಿದ್ದೇನೋ ಕತ್ತಾಕು. ಮೊದಲೇ ನನ್ನ ಮೇಲೆ ಇರೋ ಕೋಪವ ಮುಗಿನ ಮೇಲೆ ತೀರ್ಸಿದಿಕ್ಕತ್ತೆ, ನಂಗೆ ಗೊತ್ತಿಲ್ವಾ?
ಅಲ್ಲ ಕಣ್ರಿ, ನಿಮ್ಮ ಮೇಲೆ ತಾನೇ ಯಾಕ್ರಿ ಕೋಪ ಮಾಡ್ಕೊಳ್ಳೋಣ? ಯಾಕೆ ಹಿಂಗೆ ಇಲ್ದವ ಧನ್ಯವಾಗಿ ಮಾತಾಡಿರಿ ನೀವು?
ಯಾಕೆ ಸುಮ್ಕಿರವ? ನಾನು ಎಕಡ ತಗೊಂಡು ನಾನು ಹೊಡ್ಕೋಬೇಕು ಕತೆ. ನಾನು ಎಕಡ ತಗೊಂಡು ನಾನು ಹೊಡ್ಕೋಬೇಕು ನಿನ್ನ. ಓ, ಇಲ್ಲಿ ಕರ್ಕ ಬಂದಲ್ಲ, ಅದೇ ತಪ್ಪಾಗಿದ್ದು. ನನ್ನ ಮನೆ ಒಳಗೆ ನಾನು ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರಂಗಿಲ್ಲ. ನನ್ನ ಮಗ ಸಿಗ್ಬೇಡ್ದು, ಆಮೇಲೆ ಇರೋದು ನಿನಗೆ.
ನಾನು ಏನ್ರಿ ಮಾಡಿದನು? ಇದು ಯಾಕ್ರಿ ಹಿಂಗೆ ಆಡಿರಿ ನೀವು?
ಗೊತ್ತಾಯ್ತದ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.